ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಹೇ ಅಮ್ಮಿ, ನಿನಕ್ಕರೆ ಉಸಿರು ಉಲ್ಲಾಸದ ಹಸಿರು ಬಣ್ಣ, ಕೆಂಪು ಬಣ್ಣ, ನೀಲಿ ಬಣ್ಣ, ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಯಾರಿವಳು ಈ ನನ್ನವಳು? ಟುರು ಟು ಟು ಟು. ಯಾರಿವಳು? ಇವಳು ನನ್ನವಳು. ಧೀರದಲ್ಲಿ ಧೀರಿ ಧೀರಿ ಧೀರಿ, ಸೂರದಲ್ಲಿ ಸೂರಿ ಸೂರಿ ಸೂರಿ, ಹಮ್ಮೀರಿ ಜಗಮೀರಿ. ಯಾರಿವಳು? ಟುರ್ ಟುರ್ ಟು. ಏ ಮಂಜ, ಯಾಕೋ ನನ್ನ ನೋಡ್ಕೊಂಡು ಹಾಡು ಹೇಳ್ತಿದ್ಯಾ? ನಮ್ಮ ಅಪ್ಪಗೆ ಹೇಳ್ತೀನಿ ಇರು. ಏ ಮಂಜ, ಯಾಕ ನನ್ನ ನೋಡ್ಕೊಂಡು ಹಾಡಾಡ್ತಿದ್ಯಾ? ನಮ್ಮ ಅಪ್ಪಗೆ ಹೇಳ್ತೀನಿ ಇರು. <laughs> ನಿಮ್ಮ ಅಪ್ಪ ಹೇಳಿದ ತಕ್ಷಣ ಯಾರು ಎದ್ದಕಮಲ್ಲ ಏಲೋಗು. <laughs> ಅಪ್ಪಿ ಮಂಜ, ಮೇಷ್ಟ್ರು ಬರ್ಲಿ ಇರೋ, ಹೇಳ್ತೀನಿ ನಿನಗೆ. ಏಳು ವಯಸ್ಸಿಸ್ತೀನಿ ನಿಮ್ಮ ಟೀಚರ್ಗೆ ಹೇಳಿ ಮೇಷ್ಟ್ರಿಗೆ. ಹ್ಞೂ, ಹೆಂಗಂದ್ರೆ ಹಂಗೆ ಆಡ್ತಿದ್ದೆ ಸ್ಕೂಲಾಗ, ಎಲ್ಲರನ್ನೂ ಚುಡಾಯಿಸ್ಕೊಂಡು ಹಾಡು ಹೇಳ್ಕೊಂಡು. ಮೇಷ್ಟ್ರು ಬರ್ಲಿ, ವಹಿಸ್ತೀನಿ ಹೇಳಿ. ಅಯ್ಯೋ ಅಮ್ಮಿ, ಹೇಳ್ಕವಾಗೆಲ್ಲ. ಹ್ಞೂ, ನಾನೇನೋ ನಿನ್ನ ನೋಡ್ಕೊಂಡು ಹಾಡು ಹೇಳಿ ನಾನೇ? ನಿಮ್ಮಿಬ್ಬರು ನೋಡ್ಕೊಂಡು ನಾನೇನೋ ಹಾಡು ಹೇಳಿನಿ ಹಂಗೆ ಹೇಳ್ತೀರಾ? ಓಹೋ ಹೋ ಹೋ. ಹ್ಞೂ ಹ್ಞೂ, ನಾನು ನಮ್ಮ ಅತ್ತೆ ಮಗಳು ಪಿಂಕಿ ನೋಡ್ಕೊಂಡು ಹಾಡು ಹೇಳಿಲ್ದು. ಹ್ಞೂ, ಪಿಂಕಿ, ಆ ಪಿಂಕಿ ನಾನು ಯಾವಾಗಲೂ ಪಿಂಕಿ ನೋಡ್ಕೊಂಡು ಹಾಡು ಹೇಳ್ತಿರ್ತೀನಿ. ಹ್ಞೂ, ಪಿಂಕಿಗೆ ಹಾಡು ಹೇಳಿದ್ದು ನಿಮ್ಗಲ್ಲ. ಹ್ಞೂ, ಅಲ್ಲೇನೆ ಪಿಂಕಿ.
ಮಂತಕ್ ಬಾರ ಮಂಜ, ಅಪ್ಪಗೆ ಹೇಳ್ತೀನಿ ಉಸ್ಕೂಲಾಗೆಲ್ಲ ಹಾಡು ಹೇಳ್ತಾನೆ ಅಂತ. ನಿಮ್ಮ ಅಜ್ಜಿ ಮಂತಕ್ ಬಾ, ನಿಂಗೆ ಹೇಳ್ತೀನಿ.
ಹೇಳು ಹೋಗು, ಹೇಳಿರು. ಮಾಮಿ ಏನು ಒಂಬಲ್ವಲ್ಲ. ಹ್ಞೂ ಬಿಡು, ನಮ್ಮಂಜಿನ ಅಂತ ಸುಮ್ಮನೆ ಆಗ್ತತಿ. ನಾ ಚಲಾಟಾಗ ಆಡಿಸ್ತಾನೆ ಬೇಡಮ್ಮ ಮಾಮ ಅಂತ ಸುಮ್ಮನೆ ಆಗ್ತತೆ ಅಷ್ಟೇ, ಏನು ಬೈಯಲ್ಲ. ಹೇಳೋಗು ಪಿಂಕಿ.
ಥೂ, ಹೋಗ. ಏ, ಆ ಮೇಷ್ಟ್ರು ಬರ್ಲಿ, ಹೇಳ್ತೀನಿ ನಿಂಗೆ.
ಹಲೋ ಮಂಜ, ಸಾಕ್ ಬಾರಲ್ಲಲ್ಲೋ. ಮೇಷ್ಟ್ರು ಬರ್ತಾರಿನ್ನ, ಬಂದು ತಿಗುದ್ನ ಕೆಳ್ ಬಿಡ್ತಾರೆ ನೋಡಿ ಇವಾಗ. ಮುಚ್ಕ ಬಂದು ಕೂತ್ಕ ಬಾರಪ್ಪ, ಸಾಕ್ ಕಂಡಿದ್ದೀನಿ. ಓಹೋ ಹೋ ಹೋ ಹೋ. ಸುಮ್ಮನೆಲ್ಲ ವೆಂಕಟೇಶ. ಈಗ ನಾನು ಏನು ಮಾಡಿದ್ದೀನಿ ಹೇಳು? ಸುಮ್ಮನೆ ಚಲಾಟಕ್ಕೆ ತಾನೇ ಹಾಡು ಹೇಳಿದ್ದು. ಬಿಡು, ಇನ್ನ ಮೇಷ್ಟ್ರು ಬರೋರು ಲೇಟು. ಬಾ ನೀನು ಬಂದು ಹಾಡು ಹೇಳು, ಬಾರಲ್ಲ. ಹೋಗಲ್ಲಲ್ಲೋ ನಿಮ್ಮ ಅಜ್ಜಿ. ನಾನೀಗ ಹಾಡು ಹೇಳಕ್ ಗೀಡ್ ಹೇಳಕ್ಕೆಲ್ಲ ಬರಲ್ಲಪ್ಪ ನಿನ್ನಂಗೆ. ಏನಾನ ಮಾಡ್ಕೊ ಹೋಗು. ಇನ್ನು ಮೇಷ್ಟ್ರು ಸಡನ್ನಾಗಿ ಮೇಷ್ಟ್ರು ಬಂದರೆ ಎರಡು ವಯಸ್ಕಂಚ ಹಂಗೆ ಈಗ. ಏನಾನ ಮಾಡ್ಕೊ ಹೋಗಲ್ಲಲ್ಲೋ ನಿಮ್ಮ ಅಜ್ಜಿ. ಯಾರೇ ಕೂಗಾಡಲಿ, ಊರೇ ಊರಾಡಲಿ, ವೆಂಕಟೇಶ ನಿನಗೆ ಸಾಟಿವಿಲ್ಲ. ಹಲೋ ಲೋ ಮಂಜ, ಮೇಷ್ಟ್ರು ಕಣೋ, ಮೇಷ್ಟ್ರು, ಮೇಷ್ಟ್ರು ಕಣೋ, ಮೇಷ್ಟ್ರು ಕಣೋ. ಏ ಸುಮ್ಕಿರಲ್ಲ, ಮೇಷ್ಟ್ರು ಇನ್ನ ಇಷ್ಟಕ್ಕೆ ಬರಲ್ಲ, ಇನ್ನ ಲೇಟು, ಸುಮ್ಕಿರಲ್ಲ.
ಏನಪ್ಪ ಮಂಜ, ನೀನೇ ಇವತ್ತು ಪಾಠ ಮಾಡ್ತಿದ್ಯೇನೋ?
ಸಾರ್, ಸಾರ್, ನಮಸ್ತೆ ಸರ್. ಇಲ್ಲ ಸರ್, ಹಂಗೇನಿಲ್ಲ ಸರ್, ಸುಮ್ಮನೆ ಏನೋ ಹೇಳ್ತಿದ್ದೆ ಸರ್.
ಹ್ಞೂ ಹ್ಞೂ, ನೀನೇ ಪಾಠ ಮಾಡು, ನಾನಿನ್ನೇನಕ್ಕೆ ಹೋಗ್ತೀನಿ ಮಂತಕ್ ನಾನು. ಹ್ಞೂ, ನೀನೇ ಪಾಠ ಮಾಡು.
ಅಯ್ಯೋ ಸರ್, ಹಂಗಲ್ಲ ಸರ್, ನಾನು ಸುಮ್ಮನೆ ಮಾತಾಡ್ತಿದ್ದೆ ಅಷ್ಟೇ ಸರ್. ನನಗೆ ಬರಲ್ಲ ಸರ್, ನನಗೆಲ್ಲ ಬರುತ್ತೆ ಸರ್ ಪಾಠ ಮಾಡೋಕ್ಕೆ. Sorry sir.
ಹ್ಞೂ, ಸರಿ ಸರಿ, ಆಯ್ತು, ಹೋಗಿ ಕುತ್ಕೋ ಹೋಗು, ತರಲೆ.
Good morning sir.
ಹಾಂ, ವೆರಿ ಗುಡ್ ಮಾರ್ನಿಂಗ್. ಏನು ಮಕ್ಕಳೇ, ನಾನು ಹೇಳಿದ್ದು ಏನು ಮಾಡಿರಿ? ಪೇರೆಂಟ್ಸ್ ಎಲ್ಲಾರು ಕರ್ಕೊಬಂದಿದ್ದೀರಾ?
ಹ್ಞೂ, ಎಸ್ ಸರ್, ಎಸ್ ಸರ್, ಕರ್ಕೊ ಬಂದಿದ್ದೀವಿ.
ಮಂಜ, ನಿಮ್ಮ ಪೇರೆಂಟ್ಸ್ ಬಂದಿರೇನೋ?
ಹ್ಞೂ ಸರ್, ಎಸ್ ಸರ್, ಬಂದೇವ್ರೆ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಹ್ಞೂ, ಯಾರ ಕಡೆ ರೀ ನೀವು?
ಸರ್, ನಾವು ಮಂಜುನ ಕಡೆಲಾರು, ಮಂಜ.
ಮಂಜ, ಕಮ್ this side, ಬಾ ಈ ಕಡೆಗೆ. ಹ್ಞೂ, ಹೇಳಿ ಯಜಮಾನ್ರೇ. ಹ್ಞೂ, ಮಂಜ ಏನಾಗ್ಬೇಕು ನಿಮಗೆ?
ಸರ್, ಇವನು ನಮ್ಮ ಮೊಮ್ಮಗ ಸರ್. ನನ್ನ ಮಗನ ಮಗ ಇವನು.
ಸರ್, ನಮ್ಮ ತಾತ ಸರ್.
ಹ್ಞೂ, ಯಾಕೆ ಇವ್ರ ಅಪ್ಪರಮ್ಮರು ಬಂದಿಲ್ವೇ?
ಅಯ್ಯೋ ಇಲ್ಲ ಸರ್, ಎಲ್ಲಿ ಕೆಲಸ ಕೆಲಸ ಹೊಲ್ದಾಗೆ ಬೇಜಾನ್ ಬದುಕೈತೆ. ಕೂಲಿಯರೆಲ್ಲ ಬಂದೇವ್ರೆ, ಬರೋಕ್ಕಾಗಲಿಲ್ಲ. ಅದಕ್ಕೆ ನನ್ನೇ ಹೋಗಿ ಬರಾಗಪ್ಪ ಅಂದ. ಅದಕ್ಕೆ ನಾನೇ ಬಂದೆ ಸರ್. ಪುರ್ಸತ್ತೆ ಇಲ್ಲ ಸರ್ ಅವನಿಗಂತೂ.
ಹೌದಾ, ಓಕೆ ಓಕೆ ಬಿಡಿ, ಪರವಾಗಿಲ್ಲ, ಆಲ್ ರೈಟ್, ಏನು ತೊಂದರೆ ಇಲ್ಲ ಬಿಡಿ. ಇವಾಗ ಹೇಗೆ ಮಂಜ ಮನೆಯಲ್ಲಿ ಓದ್ಕೊಂಬೋದು ಬರ್ಕೊಂಬೋದು ಎಲ್ಲ ಮಾಡ್ತಾನ? ಹೇಳಿದ ಮಾತು ಕೇಳ್ತಾನ? ಹೆಂಗೆ ಮನೆಯಲ್ಲಿ ಮಂಜ ಈಗ?
ತಾತ, ತಾತ, ನಾನು ನೆನ್ನೆ ಹೇಳ್ಕೊಟ್ಟಲ್ಲ ಹಂಗೆ ಹೇಳ್ತಾತ. ಹ್ಞೂ, ಓದ್ಕೊಂತಾನೆ, ಬರ್ಕೊಂತಾನೆ, ಎಲ್ಲ ಮಾಡ್ತಾನೆ, ಹೇಳಿದ ಮಾತು ಕೇಳ್ತಾನೆ ಅಂತ ಹೇಳ್ತಾತ, ಹೇಳ್ತಾತ.
ಮಂಜ, ಏನದು ಗುಸ ಗುಸ?
ಇಲ್ಲ ಸರ್, ಏನು ಇಲ್ಲ ಸರ್.
ಅಯ್ಯೋ ಇಲ್ಲ ಮೇಷ್ಟ್ರೆ, ಹಂಗೇನಿಲ್ಲ. ಹುಡ್ಗ ಸ್ಕೂಲಿಂದ ಬಂದ ತಕ್ಷಣ ಬರ್ಕಂತಾನೆ. ಆದರೆ ಟಿವಿ ನೋಡೋದು ಜಾಸ್ತಿ. ಜಾಸ್ತಿ ಟಿವಿ ಹುಚ್ಚು. ಒಂದು ಸ್ವಲ್ಪ ಹೊತ್ತು ಬರ್ಕಂತಾನೆ, ಜಾಸ್ತಿ ಟಿವಿ ನೋಡ್ತಾನೆ.
ಓ ಓ, ಹಂಗ, ಹೌದಾ? ಓಹೋ, ಟಿವಿ ಹುಚ್ಚು, ಅಷ್ಟೊಂದು ಟಿವಿ ನೋಡ್ತೀನಪ್ಪ ಮಂಜ ನೀನು?
<laughs> ಹಂಗೇನಿಲ್ಲ ಸರ್. ಹ್ಞೂ, ಎಲ್ಲ ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ ಅಷ್ಟೇ ಸರ್. ಹ್ಞೂ, ಬರ್ಕೊಂತೀನಿ ಸರ್.
ಹ್ಞೂ, ಇನ್ನೇನ್ರಿ ಯಜಮಾನ್ರೆ? ಹ್ಞೂ, ಮನೆಗೆ ಹೇಳಿದ ಮಾತೆಲ್ಲ ಕೇಳ್ತಾನ?
ಹೇಳಿದ ಮಾತು ಕೇಳ್ತಾನೆ ಸರ್. ಮನೆಗೆ ನನ್ನ ಮಾತೆ ಕೇಳೋದವ್ನು ಜಾಸ್ತಿ. ಅವ್ರ ಅಪ್ಪರಮ್ಮನ ಮಾತು ಒಂದು ಈಟ್ ಕೇಳಲ್ಲ. ಏನೋ ತಗೊಬರೋ, ಅದು ಮಾಡು ಇದು ಮಾಡು ಅಂದರೆ ಬೈಯಕ್ಕೆ ಹೋಗ್ತಾನೆ ನಿಗ್ರಕೊಂಡು. ಅವ್ರ ಅವ್ರ ಅಮ್ಮನ ಮೇಲೆ ಬೈಯಕ್ಕೆ ಹೋಗ್ತಾನೆ. ನನ್ನ ಮಾತು ಮಾತ್ರ ಚೆನ್ನಾಗಿ ಕೇಳ್ತಾನೆ ಸರ್ ಇವನು.
ತಾತ, ಯಾಕೆ ಮಾತಾಡ್ತಿದ್ಯಾ ನೀನು? ಯಾಕೆ ತಾತ ಹಿಂಗೆ ಹೇಳ್ತಿದ್ಯಾ ನೀನು? ಏಯ್.
ಅವ್ರ ಅಪ್ಪಗೆ ಒಂಚೂರು ಎದ್ರಕಂತಾನೆ, ಅವ್ರ ಅಮ್ಮಗೆ ಏನು ಎದ್ರಕಂಬಲ್ಲ ಇವನು. ಎದ್ರೆದ್ರಿಗೆ ಉತ್ತರ ಕೊಡ್ತಾನೆ ಅವ್ರ ಅಪ್ಪ ಅವ್ರ ಅಮ್ಮಗೆ. ಹ್ಞೂ ಹ್ಞೂ ಅವ್ರ ಅಪ್ಪಗೂ ಅಷ್ಟೊಂದೇನು ಭಯ ಇಲ್ಲ ಒಂಚೂರನ. ಚಂಡೆ ಮುಂಡೆ ಆಡೋದು ಜಾಸ್ತಿ ಸರ್ ಇವನು. ಚಂಡೆ ಮುಂಡೆ ಆಡೋದು ಜಾಸ್ತಿ. ಬರ್ಕಂತಾನೆ, ಓದ್ಕೊಂತಾನೆ, ಅದ್ರಾಗೇನಿಲ್ಲ. ಎಲ್ಲೋ ಒಂದು ಸ್ವಲ್ಪ ಹೊತ್ತು ಓದ್ಕೊಂತಾನೆ, ಬರ್ಕಂತಾನೆ. ಆಟ ಜಾಸ್ತಿ. ಜಾಸ್ತಿ ಆಟಗಳು ಆಡ್ತಾನೆ, ಬರೇ ಹುಡುಗರ ಜೊತೆಗೆ ತಿರ್ಗದೆಯ.
ವಾರದಾಗೆ ಒಂದಿನ ಒಂದು 2 ದಿನ ಓದ್ಕೊಂತೇನೆ ಸರ್. ಮಿಕ್ತ ಟೈಮ್ನಾಗ ಬುಕ್ ಅಂಚೆ ಮುಟ್ಟಲ್ಲ. ಹ್ಞೂ ಹ್ಞೂ ಇದ್ಯಾವುದೋ ಶನಿವಾರ ಭಾನುವಾರ ಬಂದರೆ ಅಂತೂ ಯಪ್ಪ ಯಪ್ಪ ಯಪ್ಪ. ಹ್ಞೂ, ನಿಂತಿತ್ತಕ್ ನಿಲ್ಲಲ್ಲ, ಕುಂತಿತ್ತಕ್ ಕಮಲ, ಅಸ್ಲಿಗೆ ಮನೆಗೆ ಬರಲ್ಲ ಅವನು. ಹ್ಞೂ, ಎದ್ದಾಗ ಬುಕ್ ಸ್ಕೂಲಿಂದ ಬಂದ ತಕ್ಷಣ ಬುಕ್ ಮೂಲೆಗೆ ಅಷ್ಟು ಓದನು, ಇನ್ನು ಸೋಮವಾರಕ್ಕೆ ಬುಕ್ ಮುಟ್ಟೋದು. ಹ್ಞೂ, ಆದರೆ ಮಿಕ್ಕಿದ ದಿವಸ ಓದ್ಕೊಂತಾನೆ, ಸೋಮವಾರ ಮಂಗಳವಾರ ಎಲ್ಲ. ಈ ಶನಿವಾರ ಭಾನುವಾರ ಬಂದರೆ ಅಬ್ಬಬ್ಬಬ್ಬ ಹಿಡಿಯೋಕ್ಕಾಗಲ್ಲ. ಹ್ಞೂ, ಬರೇ ಪೋಲಿ ಹುಡುಗರ ಜೊತೆಗೆ ಆಡೋದೆ.
ಇನ್ನ ಮಂಜುನ್ ಕತೆ ಮುಗೀತು. ಇವ್ರ ತಾತೆ ನಿಂಗೆ ಹೇಳ್ತಾ ಇದ್ದಾನೆ ಎಲ್ಲ. ಮಂಜ, ಮುಗೀತು ಕಣೆ ನಿನ್ ಕತೆ.
ಓಹೋ ಹೋ, ಹಂಗ ಕತೆ ಮನೆ ಹುಡ್ಗುಂದು? ಹಾಂ, ಹ್ಞೂ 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 ಹ್ಞೂ.
ಹ್ಞೂ ಸಾರ್, ಹ್ಞೂ, ಏನೋ ಸಣ್ಣ ಹುಡ್ಗ, ಹೋಗ್ತಾ ಹೋಗ್ತಾ ಕಲ್ತ್ಕೊಂತಾನೆ. ಹ್ಞೂ, ಒಯ್ಯೋದು ಪಯ್ಯೋದು ಹಂಗೆ ಮಾಡಬೇಡ್ರಿ ಸಾರ್. ಹ್ಞೂ, ಒಯ್ಬೇಡ್ರಿ. ಹ್ಞೂ, ಹಂಗೆ ಸುಮ್ಮನೆ ಹೇಳ್ರಿ, ಕಲ್ತ್ಕೊಂತಾನೆ ಪಾಪ. ಹ್ಞೂ, ಪಟ್ಟೆಸ್ರಕ್ಕೆ ಎರಡು ಬಿಡಬೇಡ್ರಿ ಸರ್. ಹ್ಞೂ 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 ಕುಂಡಿಗೆ ಎರಡು ಬಿಡಬೇಡ್ರಿ ಅವನ್ನ, ಒಯ್ಬೇಡ್ರಿ ಸಾರ್, ಒಯ್ದಂಗೆ ಹೇಳ್ರಿ.
ಅಯ್ಯೋ ತಾತ, ನಾನು ಒಯ್ಯಿ ಅಂತಿಜ್ಜ, ಇಂಡೈರೆಕ್ಟಾಗಿ ಒಯ್ಬೇಡ ಅಂತಿಜ್ಜ, ಇಲ್ಲ ಇಂಡೈರೆಕ್ಟಾಗಿ ಒಯ್ಯಿ ಅಂತಿಜ್ಜ. ನೀನು ಏನ್ ತಾತ ಹಿಂಗೆ ಹೇಳ್ತಿದ್ದೆ ನನ್ನ? ಸರಿಯಾಗಿ ಸಿಗಾಕಿಸ್ತಿದ್ದೆ ನನ್ನ.
ಹ್ಞೂ ಹ್ಞೂ, ಆಯಿತು ಆಯಿತು ಯಜಮಾನ್ರೆ. ಹ್ಞೂ ಹ್ಞೂ, ಹೇಳ್ತೀನಿ ಹೇಳ್ತೀನಿ, ಮಾಡ್ತೀನಿ ಅವನಿಗೆ. ಹ್ಞೂ, ಒಂದು ನಿಮಿಷ ಆ ಕಡೆಗೆ ಇರ್ರಿ ನೀವು, ಹೇಳ್ತೀನಿ. ಮಂಜ, ನಿಂತಾಗ ಆಮೇಲೆ ಮಾತಾಡ್ತೀನಿ, ಕುತ್ಕೋ ಹೋಗೋ. ನಮಸ್ಕಾರ ತಾಯಿ. ಹ್ಞೂ, ಯಾರ ಕಡೆರು ನೀವು?
ನಮಸ್ಕಾರ ಸರ್, ನಾನು ವೆಂಕಟೇಶನ್ ಕಡೆದಾರು.
ಹ್ಞೂ, ವೆಂಕಟೇಶ ಬಾರಪ್ಪ ಈ ಕಡೆ. ಹ್ಞೂ ಹ್ಞೂ, ಏನಮ್ಮ ವೆಂಕಟೇಶ್, ನೀವು ಏನಾಗಬೇಕು, ಏನು ಕತೆ?
ಸರ್, ನನ್ನ ಮೊಮ್ಮಗ ಸರ್ ಅವನು.
ಹ್ಞೂ ಸರ್, ಹ್ಞೂ ಸರ್, ನಮ್ಮ ಅಜ್ಜಿ ಸರ್.
ಹ್ಞೂ, ಏನಮ್ಮ, ಮನೆಗೆ ಹೆಂಗೆ ವೆಂಕಟೇಶ ಓದ್ಕೊಂಬೋದು ಬರ್ಕೊಂಬೋದು ಮಾಡ್ತಾನ? ಹ್ಞೂ, ಮನೆಗೆ ಹೇಳಿದ ಮಾತು ಕೇಳ್ತಾನ, ಹೆಂಗೆ ಮನೆಗೆ?
ಅಯ್ಯೋ, ಈ ಅಜ್ಜಿ ಇನ್ನ ಹೆಂಗೆ ಹೆಂಗೆ ಹೇಳ್ತತ್ತು ಅಜ್ಜಿ. ನಾನು ನೆನ್ನೆ ಏನು ಹೇಳಿದ್ನೋ ಅದನ್ನ ಹೇಳಜ್ಜಿ.
ಈಗಲ್ರಿ ಸರ್, ಬುಕ್ ಅಂಚಿ ಹಿಡಿಯಲ್ಲ ಸರ್. ಸ್ಕೂಲಿಂದ ಬಂದನು ಮೂಲೆಗೆ ಬ್ಯಾಗ್ ಎಷ್ಟು ಎಲ್ಲಿಗೆ ಹೋಗ್ತಾನೋ ಗೊತ್ತಿಲ್ಲ. ಸಣ್ಣ ಮುಂಡೆ ಆಟ ಕೇಳ್ಕೊಂಡು ಸಾಯಂಕಾಲದಂಗೆ ಬರ್ತಾನೆ. ಈಗಲ್ರಿ ಸರ್, ಹೇಳಿ ಮಾತು ಒಂದಿಷ್ಟು ಕೇಳಲ್ಲ. ಹಾಂ, ಅವ್ರ ಅಮ್ಮ ಏನಾರ ಬುದ್ಧಿ ಹೇಳಕ್ ಹೋದ್ರೆ ಅವ್ರ ಅಮ್ಮನ ಮೇಲೆ ಹೋಗ್ತಾನೆ, ಉದ್ದಕ್ಕೂ ಜಗಳಕ್ಕೆ ಹೋಗ್ತಾನೆ ಸರ್. ಪಟ್ಟೆ ಸೀರೆ ನೆಗ್ದಾಡಂಗ್ ಬಿಡ್ರಿ ಸರ್. ನಾವೇನು ಕೇಳೋದಕ್ಕೆ ಬರಲ್ಲ, ಒಂದಿಷ್ಟು ಓದಲ್ಲ. ಅದೇನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು ಸರ್.
ಓಹೋ, ಹಂಗಾದ್ರೆ ಕತೆ? ಆ.
ಅಯ್ಯೋ ಅಜ್ಜಿ, ಯೋ ಯೋ ಮುದ್ಕಿ, ಹಾ ಹೆಂಗ್ ಪಿಟಿಂಗಿ ಕೊಟ್ಟೆಲ್ಲ ಮುದ್ಕಿ ನಿನ್ನ. ಹಾ, ನಾ ಕರ್ಕೊಂಬಂದಿದ್ದು ನನ್ನ ತಪ್ಪಾಯ್ತು. ಯಾಕಜ್ಜಿ ಹಿಂಗೆ ಮಾಡ್ದೆ ನೀನು? ಮಂತಕ್ ಬಾ, ಮಾಡ್ತೀನಿ ನಿನಗೆ.
ಸಾರ್, ಹ್ಞೂ ಸಾರ್, ಹ್ಞೂ, ನಮ್ಮನೇನು ಕಮ್ಮಿ ಇಲ್ಲ. ಈಗ ಈ ಮಂಜ, ಈ ವೆಂಕಟೇಶ ಇವರಿಬ್ಬರು ಇದ್ದಾರಲ್ಲ, ಹ್ಞೂ, ಇವರಿಬ್ಬರು ಯಾವಾಗಲೂ ಜೊತೆಗಾರರು. ಹ್ಞೂ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಸ್ಕೂಲ್ ಇಲ್ಲ ಅಂದರೆ ಬರೇ ಜೊತೆಗಿರೋದೆ. ಹ್ಞೂ, ಅಲ್ಲೂ ಇಲ್ಲೂ ತಿರ್ಗಾಡ್ಕೊಂಡು ಸಂಡೆ ಮುಂಡೆ ಆಡ್ಕೊಂಡಿರೋದೆ. ಹ್ಞೂ, ಪಟ್ಟ ಸೀರ ನೆಗ್ದಾಡಂಗೆ ಬಿಡ್ರಿ ಸರ್, ಹೇಳ್ತೀನಿ. ಹ್ಞೂ, ಹೇಳಿದ ಮಾತು ಒಂದು ಚೂರು ಕೇಳಲ್ಲ ಸರ್. ಹ್ಞೂ ಹ್ಞೂ, ಮತ್ತೀಗ ನಾವು ಎಷ್ಟಂತ ಹೇಳೋಣ ಮನೆಗೆ? ಹ್ಞೂ, ಏನೋ ಹೇಳಿದ್ರೆ ನಮ್ಮ ಮೇಲೆ ಉದ್ದಕ್ಕೆ ಬರ್ತಾರೆ. ಹ್ಞೂ, ನಮ್ಮನ್ನ ಇಲ್ಲಿಗೆ ಬರಬೇಕಾದ್ರೆ ಮೇಷ್ಟ್ರಿಗೆ ಎಲ್ಲ ಹಿಂಗೆ ಇವನ್ನ ಚೆನ್ನಾಗಿ ಓದ್ಕೊಂತಾರೆ ಬರ್ಕೊಂತಾರೆ ಅಂತ ಹೇಳು ಅಂತ ಹೇಳ್ತಾರೆ ನಮಗೇನ. ನೋಡಿ ಎಷ್ಟಿರ್ಬೇಕು ಇವರಿಗೆ. ಹಾಂ.
ಎದ್ರಲ್ಲ ಸರ್, ಯಾರಿಗೂ ಎದ್ರಲ್ಲ ಇವರು. ಹ್ಞೂ, ಏನಾರ ಹೇಳಿರೆ ಎದ್ರೆದ್ರಿಗೆ ಮಾತಾಡ್ತಾರೆ. ಹ್ಞೂ, ಹುಟ್ಟು ಪಂಡ್ರ ಪಟ್ಟಣ ಮಕ್ಕಳು. ಹ್ಞೂ, ಏ ನೀವು ಮಕ ಮತಿ ನೋಡ್ಬೇಡ್ರಿ, ನಾವು ಯಾಕೆ ಸರ್ ಹಿಂಗೆ ಓದಿದ್ರ ಅಂತ ಕೇಳಕ್ಕೆ ಬರಲ್ಲ. ಹ್ಞೂ, ಏ ಸರಿಯಾಗಿ ಬಾರಿಸ್ರಿ ಹೇಳ್ತೀನಿ. ಹ್ಞೂ, ಸರಿಯಾಗಿ ಬಾರಿಸಿ ಬೆಂಡೆ ಹತ್ರ ಹೇಳ್ತೀನಿ. ಹ್ಞೂ, ಹುಡುಗರಿಗೆ ಒಂಚೂರು ಭಯ ಭಕ್ತಿ ಇರಬೇಕು. ಹ್ಞೂ, ಒಂಚೂರು ಭಯ ಇಕ್ರಿ ಸರ್, ಸರಿಯಾಗಿ ಹೇಳ್ತೀನಿ.
ಮಂಜ, ವೆಂಕಟೇಶ, ಯಾಕ್ರಪ್ಪ ನೀವು? ಹ್ಞೂ, ನಾನೆಲ್ಲ ಒಳ್ಳೆ ಹುಡುಗರು ಅನ್ಕೊಂಡಿದ್ರೆ, ಹ್ಞೂ, ನೀವು ಹಿಂಗೆ ನೀವು. ಹಾಂ, ನಾಳೆಯಿಂದ ಐತೆ ನಿಮಗೆ ಮಾಡ್ತೀನಿ. ಹ್ಞೂ, ಪನಿಷ್ಮೆಂಟು, ನಾಳೆಯಿಂದ ಪನಿಷ್ಮೆಂಟ್ ನಿಮಗೆ. ಹ್ಞೂ, ಡೈಲಿನ ಹೊರಗಡೆ ರೌಂಡ್ನಾಗೆ 100 ರೌಂಡ್ ಹೋಗಿ 100 ರೌಂಡ್ ಗುಂಜಿ ತೆಗಿಬೇಕು ನೀವು ನಾಳೆಯಿಂದ. ಹ್ಞೂ, ಹಿಂಗೆ ಹೇಳಿದ್ರೆ ನಿಮ್ಮ ಬುದ್ಧಿ ಕಲಿಯೋದು ನೀವು. ಆಯ್ತಮ್ಮ, ಆಯಿತು ಆಯಿತು. ನೀವು ಬಂದಿದ್ದಕ್ಕೆ ಭಾಳ ಸಂತೋಷ ಆಯಿತು ನನಗೆ. ಹ್ಞೂ ಹ್ಞೂ ನಾವು ಬುದ್ಧಿ ಕಲಿಸ್ತೀವಿ ಇವರಿಗೆ. ಹ್ಞೂ, ನೀವು ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ನಾವು ಮಾಡೋ ವೀಡಿಯೋಸುಗಳೆಲ್ಲ ನಿಮಗೆ ಬರ್ತವೆ ನಿಮ್ಮ ಮೊಬೈಲ್ಗೆ. ಹ್ಞೂ, ಹಂಗೆ ಆ ಗಂಟೆ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮರಿದಂಗೆ. ಹ್ಞೂ.